ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಮುಂದೆ ಅಬ್ದುಲ್ ಅಜೀಮ್ ಇದ್ದಾರೆ. ಅಬ್ದುಲ್ ಅಜೀಮು ಇವಾಗ ಅವರು ರಾಜಕಾರಣಿ ಆಗಿದ್ದಾರೆ. ರಾಜಕಾರಣಿ ಆಗುವ ಮುಗ ಮೊದಲು ಅವ್ರದ್ದೊಂದು ಮುಖ ಇದೆ. ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ನೂರಾರು ಪ್ರಕರಣಗಳನ್ನು ಭೇದಿಸಿದ್ದಾರೆ, ಅಂಡರ್ ವರ್ಲ್ಡನ್ನು ಭೇದಿಸಿದ್ದಾರೆ. ಹಲವಾರು ಅಪರಾಧ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ವಿಧಿಸಿದಲ್ಲಿ ಅಬ್ದುಲ್ ಅಜೀಮ್ ದೊಡ್ಡ ಹೆಸರು. ನಂತರ ಅವರು ಪೊಲೀಸ್ ಇಲಾಖೆಯಿಂದ ರಾಜಕಾರಣಕ್ಕೆ ಬಂದು ಎಮ್ ಎಲ್ ಸಿ ಆದರು. ನಂತರ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಆದರೆ ಅವರ ಅವರಲ್ಲೊಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಈಗಲೂ ಜಾಗೃತ ಆಗಿದ್ದಾನೆ. ನಾವು ಯಾಕೆ ಅವ್ರ ಹತ್ರ ಬಂದೇವು ಅಂದರೆ, ಈಗ ಒಂದು ದರ್ಶನ್ ಪ್ರಕರಣ ನಮ್ಮ ಮುಂದೆ ಇದೆ. ಈ ಪ್ರಕರಣ ಒಂದು ಸೆನ್ಸೇಷನಲ್ ಪ್ರಕರಣ ಆಗಿದೆ ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ. ಒಂದು ಕೊಲೆ ಪ್ರಕರಣ. ಅಬ್ದುಲ್ ಅಜೀಮ್ ಅವರ ಆ್ಯಂಗಲಲ್ಲಿ, ಒಬ್ಬ ಇನ್ವೆಸ್ಟಿಗೇಷನ್ ಆಫ್ ಆಫೀಸರ್ ಆ್ಯಂಗಲಲ್ಲಿ ಪ್ರಕರಣ ಯಾವ ರೀತಿ ತಿರುವು ತಗೊಳ್ಬೋದು ಮತ್ತು ಅಪರಾಧಿಗಳಿಗೆ ಏನು ಎಲ್ಲ ಶಿಕ್ಷೆ ಆಗ್ಬೋದು ಈ ಪ್ರಕರಣದಲ್ಲಿ ಅಂತ ಅವ್ರ ಬಾಯಿಂದ ಕೇಳೋ ಬನ್ನಿ. ಹೇಳಿ ಸರ್, ಈಗ ದರ್ಶನ್ ರೇಣುಕಾಸ್ವಾಮಿ ಅನ್ನೋರನ್ನ ಒಂದು ಕೊಲೆ ಮಾಡಿದ ದರ್ಶನ್ ಮತ್ತು ಗ್ಯಾಂಗು, ಈ ಪ್ರಕರಣದ ಬಗ್ಗೆ ನೀವೇನು ವಿಶ್ಲೇಷಣೆ ಮಾಡ್ತೀರಾ ಅಂತ?
ಮೊದಲನೇದಾಗಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಎರಡನೇದಾಗಿ ವಿಶೇಷವಾಗಿ ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಲಾವಿದರಿಗೆ ನನ್ನ ಎರಡನೇ ನಮಸ್ಕಾರ. ನಾನು ಟಿ ವಿಗೆ ಬೈಟ್ ಕೊಟ್ಟು ಭಾಳ ವರ್ಷ ಆಯಿತು. ಇವತ್ತು ನಮ್ಮ ಮಂಜುನಾಥ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಉದಯ ಟಿ ವಿಲಿ ಕೆಲಸ ಮಾಡ್ತಾಯಿದ್ರು. ನಾವು ಪೊಲೀಸ್ನಲ್ಲಿದ್ದಾಗ ಅವರು ಕ್ರೈಮ್ ರಿಪೋರ್ಟರ್ ಆಗಿದ್ದರು. ಇವತ್ತು ಬಂದು ಸರ್ ದರ್ಶನ್ ಬಗ್ಗೆ ಮಾತನಾಡಬೇಕು ಅಂತ ನನಗೆ ಒಂದು ಗಂಟೆಯಿಂದ ಕಾಯ್ತಾ ಇದ್ದಾರೆ. ನಾನು ಹೇಳಿದೆ ಅನ್ನೋದೆಲ್ಲ ಹೇಳೋದಿಲ್ಲ, ಬಿಟ್ಟಿದ್ದೀನಿ. ಕರ್ನಾಟಕ ರಾಜ್ಯದ ಜನರಿಗೆ ಅಜೀಮ್ ಅಂದರೆ ಯಾರು ಅಂತ ಗೊತ್ತಿದೆ. ನನ್ನ ತನಿಖೆ ಎಲ್ಲ ಓದಿಯಾರೆ. ನಾನು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಕೊಡಿಸಿದ್ರು ಪತ್ರಿಕೆಗಳಲ್ಲಿ ಓದಿಯಾರೆ. ಈಗ ಪುನಃ ನಾನು ಏನು ಮಾ ಏನು ಮಾತನಾಡಲಿ, ನೀವು ಹೊಸಬರು ಕೇಳಬೇಕು, ಇನ್ನು ಬೇರೆಯವ್ರು ಕೇಳಿ ಅಂತ ಹೇಳಿದ್ರೆ, ಇಲ್ಲ ಸರ್ ನೀವು ಒಂದು ಬೈಟ್ ಕೊಳ್ಳೇಬೇಕು ಅಂತ ಇವತ್ತು ಮನೆ ಮುಂದೆ ಸ್ಟ್ರೈಕ್ ಮಾಡ್ದಂಗೆ ಕೂತ್ಕೊಂಡ್ರು. ಬೇರೆ ಯಾವುದೇ ದಾರಿ ಇಲ್ಲ. ಹಾಗಾಗಿ ನಾನು ದರ್ಶನ್ ಕೇಸ್ ಬಗ್ಗೆ ಮಾತನಾಡಿ ಅಂತ ನನ್ನಲ್ಲಿ ಕೇಳ್ಕೊಂಡಿದ್ದಾರೆ. ದರ್ಶನ್ ಒಬ್ಬ ಸೂಪರ್ ಸ್ಟಾರು, ಅದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ನಾವು ಮೊನ್ನೆ ಪತ್ರಿಕೆಯಲ್ಲಿ ಏನು ರೇಣುಕಾಸ್ವಾಮಿ ಅವರ ಕೊಲೆ ಆಯಿತು, ಅದರ ಬಗ್ಗೆ ನಾನು ದಿನನಿತ್ಯ ಓದ್ತಾ ಇದ್ದೀನಿ. ದರ್ಶನ್ ಬಗ್ಗೆ ನನಗೆ ಗೊತ್ತಿರೋದು ಏನಂತ ಹೇಳಿದ್ರೆ, ದರ್ಶನ್ ಅವ್ರ ತಂದೆ ಆರ್ಟಿಸ್ಟ್ ಆಗಿರ್ಬೋದು, ಆದರೆ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟು ಬಂದಿರುವಂಥ ವ್ಯಕ್ತಿ. ಚೋಟ ಮೋಟ ರೋಲ್ ಮಾಡಿಕೊಂಡಿದ್ರು, ಲಕ್ ಶೈನ್ ಆಯಿತು.
ಅದೃಷ್ಟ ಕೈ ಹಿಡಿತು. ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಸೂಪರ್ ಹೀರೋ ಆದರು ಅವರು. ಲ್ಯಾಕ್ಸ್ ಆಫ್ ಅಭಿಮಾನಿಗಳಿಗೆ ಸಂಪಾದನೆ ಮಾಡಿದ್ರು. ಭಗವಂತ ಅವ್ರಿಗೆ ಆ್ಯಕ್ಟಿಂಗ್ ಮಾಡುವಂಥ ತಕ್ಕಂಥ ದೇಹ ಕುಟಿಯಾನೆ, ಸೌಂದರ್ಯ ಕುಟಿಯಾನೆ, ಎಲ್ಲ ಕುಟಿಯಾನೆ. ಇವ್ರು ಯಾಕೆ ಈ ಕೆಲಸಕ್ಕೆ ಕೈ ಹಾಕಿದ್ರು ಅಂತ ಎಲ್ಲರ ಮುಂದೆ ಇರುವಂಥ ಪ್ರಶ್ನೆ. ನಾನು ಮೂವತ್ತು ವರ್ಷ ಪೊಲೀಸ್ ಸೇವೆಯಲ್ಲಿದ್ದು ಸೇವೆ ಸಲ್ಲಿಸಿ ಬಂದಿರೋನು, ಅಂಡರ್ ವರ್ಲ್ಡ್ಗೆ ನೋಡಿರೋನು, ರೌಡಿಗಳಿಗೆ ನೋಡಿರೋನು, ಸುಮಾರು ಕೇಸಸ್ನಲ್ಲಿ ಎನ್ಕೌಂಟರ್ ಮಾಡಿ ಬಂದಿರೋನು. ಮನುಷ್ಯ ದಾರಿ ಎಲ್ಲಿ ತಪ್ತಾನೆ ಅಂತ ಹೇಳಿದ್ರೆ, ಒಂದು ಅವನಿಗೆ ಸಾಕಷ್ಟು ಹಣ ಬರಬೇಕು, ಆ ಹಣದ ಅಮಲಿನಲ್ಲಿ ಇಂಥ ಕೃತ್ಯಗಳು ಮಾಡ್ತಾನೆ. ಎರಡನೇದಾಗಿ ಈ ಕುಡ್ತ ಏನಿದೆ, ಆ ಕುಡ್ತದಿಂದ ಬರುವಂಥ ಅಮಲ್ನಲ್ಲಿ ಕೆಲಸ ಮಾಡ್ತಾನೆ. ಇಲ್ಲಿ ದರ್ಶನ್ ಕೇಸ್ನಲ್ಲಿ ಸಾಕಷ್ಟು ಹಣ ಬಂದ್ಬಿಡ್ತು. ಎರಡನೇದು ಕುಡ್ತಕ್ಕೆ ಮಿತಿ ಇಲ್ಲ, ಕುಡಿದ್ರೆ ಮನುಷ್ಯನೇ ಇಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತೀರ್ಮಾನ ತಗೊಳ್ಳುವಂಥ ಶಕ್ತಿ ಕಳೆದುಕೊಂಡಿದ್ದ ಮನುಷ್ಯ. ಇದರ ಹಿಂದೆ ನಾನು ಚೈನಾಗೆ ಹೋಗಿದ್ದೆ. ನಾವೆಲ್ಲ ಲೆಜಿಸ್ಲೇಟರ್ಸು ಟೂರ್ನಲ್ಲಿದ್ವಿ. ದರ್ಶನ್ ಹೆಂಡತಿಗೆ ಹೊಡೆದ್ಬಿಟ್ಟ, ಅವನಿಗೆ ಅರೆಸ್ಟ್ ಮಾಡಿದಾರೆ ಅಂತ ಹೇಳಿದ್ರೆ ನನ್ನ ಜೊತೆಲಿದ್ರಲ್ಲ ಎಮ್ ಎಲ್ ಎ ಮಿಲ್ತಿಸು, ಅಯ್ಯೋ ಈತ ಆಗಬಾರ್ದಿತ್ತು ಆಗಬಾರ್ದಿತ್ತು ಅಂದರೆ ಲೆಕ್ಕ ಹಾಕಿ ಎಷ್ಟೊಂದು ಪ್ರೀತಿ ಇತ್ತು ಈ ವ್ಯಕ್ತಿ ಮೇಲೆ ಅಂತ. ಅರೆಸ್ಟ್ ಮಾಡಬಾರ್ದಿತ್ತು, ಫ್ಯಾಕ್ಟ್ಸ್ ಏನು ಅಂತ ತಿಳ್ಕೊಳ್ಳಿಕ್ಕೆ ಹೋಗಿಲ್ಲ. ಅಷ್ಟೊಂದು ಲೈಕ್ನೆಸ್ಸು ಅಭಿಮಾನ ದರ್ಶನ್ ಮೇಲೆ ಇತ್ತು. ಈ ಮನುಷ್ಯ ಕುಡಿದ್ರೆ ಇದೇ ಕೆಲಸ ಒಂದು. ಸರಿಯಾದ ಇನ್ವೆಸ್ಟಿಗೇಷನ್ ಮಾಡಿ ಹಿಂದೆ ಯಾವ್ದಾರ ಒಂದು ಚೋಟ ಮೋಟ ಕೇಸ್ನಲ್ಲಿ ಒಂದು ಕನ್ವಿಕ್ಷನ್ ಸಜೆ ಆಗಿದ್ರೆ ಈ ಲೆವೆಲ್ಗೆ ಹೋಗ್ತಿರ್ಲಿಲ್ಲ. ಪಾಪ ಅವನು ರೇಣುಕಾ ಸ್ವಾಮಿ ಒಂದು ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾನೆ. ಏನೋ ಅಶ್ಲೀಲವಾಗಿ ಪಿಕ್ಚರ್ ಕಳಿಸಿಯಾನೆ. ಪಿಕ್ಚರ್ ಕಳಿಸಿದ್ರೆ ದೇಶದಲ್ಲಿ ಒಂದು ಕಾನೂನಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾನೂನಿದೆ. ಕರ್ನಾಟಕ ರಾಜ್ಯದಲ್ಲಿ ಎಫಿಷಿಯಂಟ್ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ. ಒಂದು ಫೋನ್ ಮಾಡಿ ಚಿತ್ರದುರ್ಗ ಎಸ್ ಪಿಗೆ, ಸರ್ ನೋಡಿ ಈ ಥರ ಆಗಿದೆ, ನಾನೊಬ್ಬ ಸೂಪರ್ ಸ್ಟಾರು, ನನಗೆ ಬಹಳಷ್ಟು ಅವಮಾನ ಆಗಿದೆ, ನನ್ನ ಹೆಂಡತಿ ಬಗ್ಗೆ ಎಸ್ ಅಶ್ಲೀಲವಾಗಿ ಪಿಕ್ಚರ್ ಕಳಿಸ್ತಾನೆ,
ಆಪ್ತೆ ಆಪ್ತೆ ಪವಿತ್ರ ಗೌಡ.
ಇದರ ಬಗ್ಗೆ ನೀವು ಆಕ್ಷನ್ ತಗೋಬೇಕು ಅಂತ ಏನಾರ ನೀವು ಕೇಳ್ಕೊಂಡಿದ್ರೆ ಪೊಲೀಸ್ ಇಲಾಖೆಗೆ ಡೈರೆಕ್ಷನ್ ಕೊಟ್ಟು ಎಲ್ಲ ಕೆಲಸ ಕಾರ್ಯಗಳು ಬದಿಗೆ ಮಡಗಿ ಅವನ ಮೇಲೆ ಆಕ್ಷನ್ ತಗೊಳ್ತಾ ಇದ್ರು, ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ರು, ಅರೆಸ್ಟ್ ಮಾಡ್ತಾಯಿದ್ರು. ಆವತ್ತು ನಿಂತು ಹೋಗ್ತಾ ಇತ್ತು. ನೀವು ಈ ಒಂದು ಸಣ್ಣ ವಿಚಾರ ಯೋಚನೆ ಮಾಡದೆ ನೂರು ಒಂದು ದಾರಿಗಳಿತ್ತು ಅವನಿಗೆ ಪ್ರಿವೆಂಟ್ ಮಾಡುವಂಥದ್ದು. ನೀವು ನಿಮ್ಮ ಅಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷರಿಗೆ ಹೇಳಿ ಅವನ ಕಡೆಯಿಂದ ಕಿಡ್ನ್ಯಾಪ್ ಮಾಡಿಸಿ ಬೆಂಗಳೂರಿಗೆ ಕರೆತಂದು ರಾಜರಾಜೇಶ್ವರಿ ನಗರದಲ್ಲಿ ಆ ಸೀಜ್ಡ್ ವೆಹಿಕಲ್ಲು ಶೆಡ್ನಲ್ಲಿ ಅವನಿಗೆ ಕೂಡ ಹಾಕ್ಕೊಂಡು ಇಪ್ಪತ್ತು ಜನ ಹಲ್ಲೆ ಮಾಡಿದ್ದಾರೆ. ಅವನೊಂದು ಬರ್ಡ್ ಇದ್ದಂಗೆ, ಕೋಳಿ ಮರಿ ಇದ್ದ ಹಾಗೆ. ಅಟ್ಲೀಸ್ಟ್ ಒಂದೆರಡು ಹೊಡೆದ್ಬಿಟ್ಟು, ಏಯ್ ಇನ್ನು ಮುಂದೆ ಮಾಡಬಾರ್ದು ಕೊನೆಯ, ನೀನು ದೊಡ್ಡ ಸ್ಟಾರು, ಅವ್ರಿಗೆ ಅವಮಾನ ಮಾಡಿದೆ ನೀನು, ಇದೇ ಕೊನೆ ಅಂತ ಹೇಳಿದರೆ ಮುಗೀತಾ ಇತ್ತು. ನೀವು ಇಪ್ಪತ್ತು ಜನ ಅವ್ರಿಗೆಲ್ಲ ನೋಡಿದ್ರೆ, ಅವ್ರ ಮೈಕಟ್ಟು ನೋಡಿದ್ರೆ, ಅವ್ರ ಭಾಷೆ ನೋಡಿದ್ರೆ ಎಲ್ಲ ರೌಡಿಗಳೇ ಅವರು. ನನ್ನ ಪೊಲೀಸ್ ಅನುಭವದ ಆಧಾರದ ಮೇಲೆ ಹೇಳಬೇಕಾದ್ರೆ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದ್ದಾರೆ ಅವರು, ರಿಯಲಿ ಫ್ಯಾನ್ಸ್ ಅಲ್ಲ ಅವರು. ಏನಾಗಿದೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ಕೆಲವರು ಸಾಕೊಂಡಿರ್ತಾರೆ ಅವ್ರಿಗೆ, ಅವ್ರ ಕೆಲಸ ಏನು? ಜೈಕಾರ ಹಾಕೋದು, ಶೂಟಿಂಗ್ ನಡೆದ ಜಾಗಕ್ಕೆ ಹೋಗಬೇಕು, ಡೈಲಿ ವೇಜಸ್ ತಗೋಬೇಕು, ಅಲ್ಲಿ ಕುಡಿಬೇಕು, ಒಳ್ಳೆ ಊಟ ಸಿಗುತ್ತೆ, ಮನೆಗೆ ಸ್ವಲ್ಪ ದುಡ್ಡು ಕೊಡ್ತಾರೆ. ಇವರು ಮೋಜು ಮಸ್ತಿ ಮಾಡ್ಕೊಂಡಿರುವಂತಹ ಜನ. ಅವ್ರಿಗೆ ಯಾವುದೇ ಹಿಂದೆ ಮುಂದೆ ಏನೂ ಇಲ್ಲ, ಜವಾಬ್ದಾರಿ ಅಂತ ವರ್ಡೇ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಕರೆದ್ಬಿಟ್ಟು ನೋಡಿ ಇವನ ಮೇಲೆ ಸ್ವಲ್ಪ ಆ್ಯಕ್ಷನ್ನು ಹೆದರ್ಸಿ ಅಂತ ಹೇಳಿದ್ದಾನೆ ಅವನು. ಇವರುಗಳು ಬಾಸ್ಗೆ ಮೆಚ್ಚಿಸಬೇಕು, ನಾವು ನಿಜವಾದ ಫ್ಯಾನ್ಸು, ನಿಜವಾದ ಅಭಿಮಾನಿಗಳಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಇಪ್ಪತ್ತು ಜನ ಸೇರಿಕೊಂಡು ಹೊಡೆದುಬಿಟ್ರು. ಇವನಿಗೆ ಫೋನ್ ಮಾಡ್ತಾನೆ, ಅವನು ಯಾವುದೋ ಪಾರ್ಟಿಲಿ ಇರ್ತಾನೆ. ಆ ಪಾರ್ಟಿಯಿಂದ ಕರೆಸ್ಕೊಂಡು ಏನೋ ಹೊಡೆದಿರ್ತಾನೆ. ಅದೆಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಹ ನಾನು ಟಿ ವಿಲಿ ತೋರಿಸ್ತಾ ಇದ್ದ ನೋಡಿದೆ.
ಆ ತಲೆ ಬುರುಡೆ ತಗೊಂಡು ಅಲ್ಲಿ ನಿಂತಿದ್ದ ಲಾರಿಗೆ ಹೀಗೆ ಗುದ್ದಿರ್ತಾರೆ. ಒಳಗಡೆ ಬ್ರೇನ್ ಹ್ಯಾಮರೇಜ್ ಆಗುತ್ತೆ, ರಕ್ತಸ್ರಾವ ಆಗುತ್ತೆ. ಆಮೇಲೆ ಮರ್ಮಾಂಗದ ಮೇಲೆ ಹೊಡೆದು ಗಾಯ ಉಂಟು ಮಾಡ್ತಾರೆ. ಎಲೆಕ್ಟ್ರಿಕ್ ವೈರ್ ತಗೊಂಡು ಸುಟ್ಟಿರೋ ಗಾಯನೂ ಸಹ ಪೋಸ್ಟ್ ಮಾರ್ಟಮ್ನಲ್ಲಿ ಬಂದಿದೆ. ಇಂಥ ಸುಮಾರು ಇಪ್ಪತ್ತು ಮೂವತ್ತು ಹೇಟುಗಳು ಬಿದ್ದಿದೆ ಅವ್ರಿಗೆ. ಡಾಕ್ಟರ್ ರಿಪೋರ್ಟ್ನಲ್ಲಿ ಹೇಳ್ತಾರೆ, ಈ ಸಾವಿಗೆ ಕಾರಣ ಏನು ಅಂತ ಹೇಳಿದ್ರೆ, ಇವರೆಲ್ಲ ಸೇರಿಕೊಂಡು ಹೊಡೆದ ಕಾರಣ ಸಮಾನ ಉದ್ದೇಶದಿಂದ, ಕೊಲೆ ಮಾಡುವಂಥ ಉದ್ದೇಶದಿಂದ, ಸಹಿಸುವ ಉದ್ದೇಶದಿಂದ ಅವನು ಸಾವಾಗುತ್ತೆ. ಅಂದ್ರೆ ಏನರ್ಥ? Darshan is also part of the ಕೃತ್ಯ, part of the crime. Section thirty four ಅದು ಅಪ್ಲೈ ಮಾಡಿದ್ದಾರೆ. ಯಾರ್ಯಾರು ಸ್ಥಳದಲ್ಲಿದ್ದರು, ಯಾರ್ಯಾರಿಗೆ ಈ ಕೃತ್ಯದ ಬಗ್ಗೆ ನಾಲೆಡ್ಜ್ ಇತ್ತು, ಅವರೆಲ್ಲ ರೆಸ್ಪಾನ್ಸಿಬಲ್. ಹೀಗೆ ಇನ್ವೆಸ್ಟಿಗೇಷನ್ ನಡೆದ್ರೆ ಮೊದಲದಾಗಿ ನನಗನ್ಸುತ್ತೆ ಇವನಿಗೆ ಬೇಲ್ ಸಿಗುವುದಿಲ್ಲ. ಒಬ್ಬ ನಾಲೆಡ್ಜಬಲ್ ಜಡ್ಜು, ನಾಲೆಡ್ಜಬಲ್ ಈ ಏನು ಹೇಳ್ತಾರೆ ಖಂಡಿತ ಬೇಲ್ ಕೊಡಲ್ಲ. ಯಾಕೆ ಕೊಡಲ್ಲ? ಒಂದೇ ಒಂದು ಕಾರಣಕ್ಕೆ ಬೇಲ್ ಅಪೋಸ್ ಮಾಡ್ತಾರೆ ಪೊಲೀಸರು. ಬೇಲ್ ಕೊಡಬೇಡಿ ಸ್ವಾಮಿ, ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ, ನಾವೇನು ವಿಟ್ನೆಸ್ ಆಗಿ ತಗೊಂಡಿದ್ದೀವಿ, ಈ ಅಭಿಮಾನಿಗಳಿಗೆ ಒಂದಿಲ್ಲ ಒಂದು ರೀತಿಯಲ್ಲಿ ಕನೆಕ್ಷನ್ ಇರುತ್ತೆ. ಅವರು ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಕೋರ್ಟ್ಗೆ ತೀರ್ಮಾನ ಮಾಡೋದು ಬಂದಾಗ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಏನು ಸಾಕ್ಷಿ ಕೊಟ್ಟಿದ್ದಾರೆ, ಆ ಸಾಕ್ಷಿ ಅವ್ರ ಸ್ಟೇಟ್ಮೆಂಟ್ ಕೊಡಲ್ಲ. ಟೆಂಪರ್ ಆಫ್ ವಿಟ್ನೆಸಸ್ ಅಂತ ಹೇಳ್ತೀವಿ ನಾವು. ಎವಿಡೆನ್ಸ್ ಹಾಳು ಮಾಡ್ತಾರೆ. ವಿಟ್ನೆಸ್ಗಳು ಏನು ಹೇಳಿದರೆ ಅವರು ಕೋರ್ಟ್ಗೆ ಬಂದಾಗ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಅವ್ರಿಗೆ ತಡೀತಾರೆ. ಹಾಗಾಗಿ ಕಾನೂನಿಗೆ ಜಯ ಸಿಕ್ಕುವುದಿಲ್ಲ. ಏನು ಸಂತಿ ಸತ್ಯಾನೇ ಮರ್ಡರಾಗಿರುವಂಥ ವ್ಯಕ್ತಿ ರೇಣುಕಾಸ್ವಾಮಿ, ಅವನಿಗೆ ನ್ಯಾಯ ಸಿಕ್ಕಲ್ಲ, ಕುಟುಂಬದವ್ರಿಗೆ ನ್ಯಾಯ ಸಿಕ್ಕಲ್ಲ. ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಕಾನೂನು ಇಂಥ ವ್ಯಕ್ತಿಗಳಿಗೆ ಪನಿಷ್ಮೆಂಟ್ ಮಾಡಿ ಕನಿಷ್ಠ ಜೀವಾವಧಿ ಶಿಕ್ಷೆ ಕೊಟ್ಟು ನಮ್ಮ ಕಾನೂನು, ಭಾರತ ದೇಶದ ಕಾನೂನು ಎಷ್ಟು ಪವರ್ಫುಲ್ ಅಂತ ಹೇಳಿ ನಾವು ಎತ್ತಿ ಹಿಡಿಬೇಕು. ಹಾಗಾಗಿ ಇವನಿಗೆ ಬೇಲ್ ಕೊಡಬೇಡಿ ಸ್ವಾಮಿ ಅಂತಾರೆ. ಮತ್ತು ಯಾವುದೇ ಕೇಸು ನನಗನ್ಸುತ್ತೆ minimum it takes two years.
ಸೆಷನ್ ಕೋರ್ಟ್ನಲ್ಲಿ ಎಷ್ಟೇ ಬೇಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಆಗಲಿ, ಈ ಎ ಈ ಕೇಸ್ ಈ ಈ ಕೋರ್ಟ್ಗಳಲ್ಲಿ ಅತೀ ವೇಗವಾಗಿ ನೀವು ಟ್ರಯಲ್ ನಡೆಸಿದ್ರು ಎರಡು ವರ್ಷ ಬೇಕು. ಬೆಲೆಲ್ಲಿ ಸಿಗುತ್ತೆ? ಬೆಲ್ ಸಿಕ್ಕಲ್ಲ. ಇಲ್ಲಿ ನಡೆದಿರುವಂಥ ಘಟನೆ ಘೋರ ಅಪರಾಧ, ಅವನ ಮೈ ಮೇಲೆ ಆಗಿರುವಂಥ ಗಾಯಗಳು, ಘೋರ ಗಾಯಗಳು, ಗ್ರೀವಿಯಸ್ ಹರ್ಟ್ ಅಂತ ನಾವು ಹೇಳ್ತೀವಿ. ಇದೆಲ್ಲ ನೋಡಿದಾಗ ಇದು ಒಂದು ಬ್ರೂಟಲ್ ಕೊಲೆ, ಘೋರ ಅಪರಾಧ, ಬರ್ಬರವಾಗಿ ಕೊಂದಿರುವಂಥ ಕೇಸು. ಇಂಥ ಕೇಸಲ್ಲಿ ಜೀವಾವಧಿ ಶಿಕ್ಷೆ ಆದರೆ ಓಕೆ, ನಾಳೆ ಡೆತ್ ಸೆಂಟೆನ್ಸ್ ಆಗಿದ್ರೆ ಏನು ಮಾಡ್ತೀರಿ ಸ್ವಾಮಿ? ಮರಣದಂಡನೆ ಆಗುತ್ತೆ, ಮರಣದಂಡನೆ ಆಗುತ್ತೆ. ಮರ್ಡರ್ ಕೇಸ್ನಲ್ಲಿ rarest of the rare case ಅಂತ ನ್ಯಾಯಾಧೀಶರ ಮುಂದೆ ನಮ್ಮ ಪ್ರಾಸಿಕ್ಯೂಟರ್ಸು ಕೇಸ್ ಥಿಯರಿ ಪ್ರೆಸೆಂಟ್ ಮಾಡಿ, ಇದು ಒಂದು ಲಕ್ಷಕ್ಕೆ ಒಂದು ಕೇಸ್ ಸ್ವಾಮಿ, ಇದು rarest of the rare case ಅಂತ ಹೇಳಿದಾಗ ಅವನಿಗೆ ಡೆತ್ ಸೆಂಟೆನ್ಸ್ ಸಹ ಸಿಗ್ಬೋದು. ಯಾಕೆ ಬೇಕಾಗಿತ್ತು ಇದು? ಯಾಕೆ ಬೇಕಾಗಿತ್ತು? ಈಗ ಪಶ್ಚಾತ್ತಾಪ ಮಾಡಿದ್ರೆ ಏನು ಪ್ರಯೋಜನ? ನಿಮ್ಗೆ ಯಾರು ಬುದ್ಧಿ ಹೇಳಲೇ ಇಲ್ಲ. ಆ? ನಾನೇ ಕಿಂಗು, ನಾನೇ ಮಹಾರಾಜ ಅಂತ ನೀವು ಆಡ್ತಾ ಇದ್ರಿ. ನಿಮಗೆ ಭಗವಂತ ಇಷ್ಟೊಂದು ಅವಕಾಶ ಕೊಟ್ಟ, ಹುದ್ದೆ ಕೊಟ್ಟ, ಪಾಪ್ಯುಲಾರಿಟಿ ಕೊಟ್ಟ, ಹಣ ಕೊಟ್ಟ, ಒಳ್ಳೆ ಮನೆ ಕೊಟ್ಟ, ಒಳ್ಳೆ ಕಾರ್ ಕೊಟ್ಟ, ಸರ್ವೆಂಟ್ಸ್ಗಳು ಕೊಟ್ಟರು, ಅಭಿಮಾನಿಗಳು ಸಿಕ್ಕಿದ್ರು. ನೀವು ಬೆಳಗ್ಗೆ ಹೋಗಿ ಪ್ರತಿ ಒಂದು ದಿವಸ ದೇವಸ್ಥಾನದಲ್ಲಿ ಭಗವಂತ ಕೈ ಮುಗಿತೀನಿ, ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ, ನನಗೆ ತಪ್ಪು ಮಾಡುವಂಥ ಸಂದರ್ಭ ಬರೋದು ಬೇಡ ಅಂತ ಕೇಳ್ಕೊಂಡು ಜೀವನ ಮಾಡಬೇಕಾಗಿತ್ತು. ಪರದೆ ಮೇಲೆ ನೀವೆಲ್ಲ ಕಲಾವಿದರು ಆ್ಯಕ್ಟಿಂಗ್ ಮಾಡ್ತೀರ ನೀವು. ನಾನು ಮೊದಲನೇ ಫಿಲ್ಮ್ ನೋಡಿದ್ದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಕನಕಪುರದಲ್ಲಿ ಪಿ ಯು ಸಿ ಮಾಡ್ತಾಯಿದ್ದೆ. ಆ ಒಂದು ಥಿಯೇಟ್ರ್ ಇತ್ತು ಅಲ್ಲಿ, ಆ ಥಿಯೇಟ್ರಲ್ಲಿ ಹೋಗಿ ನೋಡ್ತೀನಿ. ಆಮೇಲೆ ರಾಜ್ಕುಮಾರ್ಗೆ ಖುದ್ದಾಗಿ ನೋಡಬೇಕಲ್ಲಪ್ಪ, ಎಷ್ಟು ಟ್ರೈ ಮಾಡಿದೆ ಆಗಲಿಲ್ಲ. ಲಿಮಿಟ್ಸ್ನಲ್ಲಿ ರಾಜ್ಕುಮಾರ್ ಅವರು ಶೂಟಿಂಗ್ ನಡೀತಾ ಇತ್ತು. ಓಹ್, ಇವತ್ತು ಅವಕಾಶ ಸಿಕ್ತು ಅಂತ ಹೇಳಿ ಹೋಗ್ತೀನಿ, ಯಾರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಎಷ್ಟೊಂದು ಸಭ್ಯತೆ. ನನಗೆ ಕೈ ಮುಗಿದು ನಮಸ್ಕಾರ ಇನ್ಸ್ಪೆಕ್ಟ್ರೇ ಬನ್ನಿ ಅಂತ ಎಲ್ಲ ಮಾತುಕತೆ ಆಡಿ, ಎಷ್ಟು ವರ್ಷ ಸರ್ವೀಸ್ ಆಯಿತು, ಯಾವ ಊರು ಅಂತ ಎಲ್ಲ ವಿಚಾರಿಸಿ, ಒಂದು ಕಂಡೀಷನ್ ನಿಮಗೆ, ನೀವು ನನ್ನ ನೋಡಬೇಕು ಅಂತ ಇದ್ದೀರಲ್ಲ, ಇವತ್ತು ಮಧ್ಯಾಹ್ನ ಜೊತೆ ಊಟ ಮಾಡಬೇಕು ನೀವು ಅಂತ. ನಾನು ಊಟ ಮಾಡಿದ್ದೀನಿ. ವಿಷ್ಣುವರ್ಧನ್ಗೆ ಅವ್ರು ನೋಡಿದ್ದೀನಿ, ಎಂತೆಂಥ ಫಿಲ್ಮ್ ಸ್ಟಾರ್ಸು, ಹಿಂದಿಯಲ್ಲಿ ದಿಲೀಪ್ ಕುಮಾರ್ ಅವರು, ನಮ್ಮ ಎಮ್ ಜಿ ಆರು ತಮಿಳ್ನಲ್ಲಿ, ಎನ್ ಟಿ ಆರು, ಇವರು ಎಂಥ ಒಂದು ಸಭ್ಯತೆ ಉಳ್ಳ ಸ್ಟಾರ್ಸ್ ಅಂತ ಹೇಳಿದ್ರೆ ಜನರ ಬೈಕೆ ನಿಮಗೆಲ್ಲ ಗೊತ್ತಾಗಬೇಕು. ಏನು ಬೈಕೆ? ಏನು ನೀವು ಪರದೆ ಮೇಲೆ ಒಂದು ಮಾಡೆಲ್ ಆಗಿ, ಮಾದರಿಯಾಗಿ ನೀವು ಆ್ಯಕ್ಟ್ ಮಾಡ್ತೀರಾ? ಒಬ್ಬ ಒಳ್ಳೆ ಪೊಲಿಟಿಷಿಯನ್ ಆಗಿ ನೀವು ಆ್ಯಕ್ಟ್ ಮಾಡ್ತೀರಾ? ಒಬ್ಬ ಒಳ್ಳೆ ಡಾಕ್ಟರ್ ಆಗಿ ಆ್ಯಕ್ಟ್ ಮಾಡ್ತೀರಾ ನೀವು? ಒಳ್ಳೆ ಲಾಯರ್ ಆಗಿ ನೀವು ಆ್ಯಕ್ಟ್ ಮಾಡ್ತೀರಾ? ಒಬ್ಬ ಒಳ್ಳೆ ರೈತ ಆಗಿ ಮಾತು ನೀವು ಆ್ಯಕ್ಟಿಂಗ್ ಮಾಡ್ತೀರಾ? ಎಂಥ ಮಾದರಿ ವ್ಯಕ್ತಿ. ನಿಮ್ಗೇನಾದ್ರು ತೊಂದರೆ ಆಗ್ಬಿಟ್ರೆ ನಮ್ಮ ಕಾಲದಲ್ಲಿ ಜನ ಇದು ಫಿಲ್ಮ್ ಅಂತ ಮರ್ತ್ಬಿಟ್ಟು ಥಿಯೇಟ್ರಲ್ಲಿ ಅಳ್ತಾ ಇದ್ರು ಕೂತ್ಕೊಂಡು, ಅಯ್ಯೋ ಹೊಡ್ಬಿಟ್ಲಪ್ಪ ಹೊಡೆದ್ಬಿಟ್ಲಪ್ಪ ಹೊಡೆದ್ಬಿಟ್ಲಪ್ಪ ಅಯ್ಯೋ ಅಯ್ಯೋ ಅಂತ ಹೇಳೋರು. ನೀವು ಯಾವ ಥರ ಪರದೆ ಮೇಲೆ ಮಾಡಲಾಗಿ ಆ್ಯಕ್ಟ್ ಮಾಡ್ತೀರಾ, ಅದೇ ಥರ ನಿಮ್ಮ ನಿಜವಾದ ಪ್ರೈವೇಟ್ ಜೀವನದಲ್ಲಿ, ಪರ್ಸನಲ್ ಲೈಫ್ನಲ್ಲೂ ಸಹ ನೀವು ಮಾದರಿಯಾಗಿ ಆ್ಯಕ್ಟ್ ಮಾಡಬೇಕು. ಎಲ್ಲರೂ ನೋಡಿದರೆ ನೀವು ಕೇಳಿದಿರ, ಡಾಕ್ಟರ್ ರಾಜ್ಕುಮಾರ್ ಅವರು ಫಿಲ್ಮ್ದೊಂದು ಬಿಡಿ, ಬೇರೆ ಟೈಮ್ ಯಾರಿಗಾರ ಅವಾಚ್ಯ ಶಬ್ದಗಳಲ್ಲಿ ಬೈದಿರೋದು ನೋಡಿದರೆ ನೀವು, ಅಸಭ್ಯವಾಗಿ ವರ್ತಿಸುವುದು ನೀವು ನೋಡಿದರೆ ನೀವು, no, not even a single example. ಹಾಗಿರಬೇಕು ನೀವು. ಸೊಸೈಟಿ ಇದು ಬಯಸುತ್ತೆ. ಪರದೆ ಮೇಲೆ ನೀವು ಎಷ್ಟು ಮಾದರಿಯಾಗಿದ್ದೀರಾ ಅಷ್ಟೇ ನಿಮ್ಮ ಪ್ರೈವೇಟ್ ಲೈಫ್ನಲ್ಲಿ, ಸ್ವಂತ ಲೈಫ್ನಲ್ಲಿ ಜನರಿಗೆ ನೀವು ಮಾದರಿಯಾಗಬೇಕು ಅಂತ. ನಿಮ್ಮ ಬಗ್ಗೆ ನಮಗೆ ಕನಿಕರನೂ ಇದೆ. ನೀನು ಒಳ್ಳೆ ಸ್ಟಾರ್ ಆಗಿ ಈ ಥರ ಸಿಕ್ಕಾಕೊಂಡ್ರಲ್ಲ ನೀವು, ನೀವು ನಿಮ್ಮ ಲೈಫು ಹಾಳು ಮಾಡಿಕೊಂಡ್ರಿ. ನಿಮ್ಮ ತಂದೆ ತಾಯಿ, ನಿಮ್ಮ ವೈಫು, ನಿಮ್ಮ ಚಿಲ್ಡ್ರನ್ನು, ಅವ್ರಿಗೂ ನೀವು ಸಾಕಷ್ಟು ನೋವು ಕೊಟ್ಬಿಟ್ರಿ. ಅದರಲ್ಲೇ ಒಂದು ಹತ್ತು ಪರ್ಸೆಂಟು ಅಭಿಮಾನಿಗಳು ಕೆಟ್ಟವ್ರು ಇರ್ಬೋದು, ನೈಂಟಿ ಪರ್ಸೆಂಟ್ ಒಳ್ಳೆಯವರು ಇದ್ದಾರೆ. ಅವ್ರಿಗೆ ಎಷ್ಟು ನೋವು ಉಂಟು ಮಾಡಿದ್ರಿ ನೀವು? ನಿಮ್ಗೆ ಯಾರು ಬುದ್ಧಿ ಹೇಳಿಲ್ವಾ? ಬುದ್ಧಿ ಹೇಳಿಲ್ವಾ? ದೇಶದಲ್ಲಿ ಒಂದು ಪೊಲೀಸ್ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ? ದೇಶದಲ್ಲಿ ಕಾನೂನು ಇರೋದು ಗೊತ್ತಿಲ್ಲ ನಿಮಗೆ? ದೇಶದಲ್ಲಿ ಸಂವಿಧಾನ ಇರೋದು ಗೊತ್ತಿಲ್ವಾ? ಸ್ವಾಮಿ, ನಿಮ್ಮ ಈ ಜೀವನದ ಜೊತೆ ನೀವು ತಿಳ್ಕೋಬೇಕು, ಭಾರತ ದೇಶದಲ್ಲಿದ್ದೀನಿ, ಭಾರತ ದೇಶದಲ್ಲಿ ಸಂಸ್ಕೃತಿ ಇದೆ, ಜನರು ಒಳ್ಳೆ ರೀತಿಯಲ್ಲಿ ವರ್ತಿಸಬೇಕು, ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ನಾವು ಮಾತನಾಡಬೇಕಾದ್ರೆ ಹೂಗಳು ಉದುರ್ತಾ ಇರಬೇಕು. ನೀವು ಅದ್ಬಿಟ್ಟು ಪರದೆಯಲ್ಲಿ ಮಾದರಿ, ಪರದೆ ಬಿಟ್ಟು ಮಾಡಿದ ತಕ್ಷಣ ರಾಕ್ಷಸನ ಆಡ್ದಂಗೆ ಆಡಿದ್ರೆ, ನಾವು I don't endorse this. ನಾನೊಬ್ಬ ಮಾದರಿ ಪೊಲೀಸ್ ಆಫೀಸರು, ಈ ಬೆಂಗಳೂರಿನಲ್ಲಿ ಸೂಪರ್ ಕಾಪ್ ಆಗಿದ್ದವನು. ಸುಮಾರು ಕೇಸಸ್ಸು ತನಿಖೆ ಮಾಡಿ ಕನ್ವಿಕ್ಷನ್ ತೊಗೊಂಡಿದ್ದೀನಿ. ಇದು ಇಂಥದ್ದು ಮಾಡಬಾರ್ದು. ನನಗೆ ಫಿಲ್ಮ್ ಆ್ಯಕ್ಟರ್ಸ್, ಆ್ಯಕ್ಟರ್ ಆ್ಯಕ್ಟ್ರೆಸಸ್ ಅವ್ರ ಮೇಲೆ ಸಾಕಷ್ಟು ಗೌರವ ಇದೆ. ಯಾಕಂದರೆ ಕಲೆ ಎಲ್ಲರಿಗೂ ಬರಲ್ಲ, ಭಗವಂತನ ಕಡೆಯಿಂದ ಬರುವಂಥ ಒಂದು ಗಿಫ್ಟ್ ಅದು ಕಲೆ. ನಾ ನನ್ನಲ್ಲಿ ನಾನು ಆ್ಯಕ್ಟ್ ನನಗೆ ಆ್ಯಕ್ಟ್ ಮಾಡಿದ್ರೆ ನಾನು ಎಲ್ಲಿ ಆ್ಯಕ್ಟ್ ಮಾಡೋಕ್ಕಾಗುತ್ತೆ? ಅಂಥ ಒಂದು ಬ್ರೇನು, ಅಂಥ ಒಂದು ಮೆಮೊರಿ, ಆ ಕಲೆ ಭಗವಂತ ನಿಮ್ಗೆ ಕೊಟ್ಟಿಯಾನೆ. ನೀವು ಹೋಗ್ತಾ ಇದ್ರೆ ನೂರಾರು ಜನ ನೋಡ್ಬಿಟ್ಟು, ಓ ಇಂಥವ್ರು ಹೋಗ್ತಾ ಇದ್ದಾರೆ, ದರ್ಶನ್ ಅವ್ರು ಹೋಗ್ತಾ ಇದ್ದಾರೆ, ಯಶ್ ಹೋಗ್ತಾ ಇದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ ಅಂತ ಜನ ಎಷ್ಟೊಂದು ಗೌರವ ಕೊಡ್ತಾರೆ. You you will be like a super human being. ಅದು ಅರ್ಥ ಮಾಡ್ಕೊಳ್ಳದೆ ನೀವು ಈ ಥರ ಮಾಡಿದಿಲ್ಲ, ಎಷ್ಟೊಂದು ಕಷ್ಟ ನಿಮ್ಮ ಮನೆಯವ್ರಿಗೆ, ನಿಮ್ಮ ಅಭಿಮಾನಿಗಳಿಗೆ. ಸಿಟ್ಟಿನಲ್ಲಿ ನಾವು ಹೇಳ್ತೀವಿ, ಬಟ್ ನೋವು ಪಡ್ತಾರೆ ಅವರೆಲ್ಲ. ನಾನು ಈ ಸಂದರ್ಭದಲ್ಲಿ ಜಾಸ್ತಿ ಉದ್ದ ಎಳೆಯಕ್ಕೆ ಹೋಗಲ್ಲ. ಒಂದೇ ಒಂದು ನನ್ನ ಸಲಹೆ, ವಿಶೇಷವಾಗಿ ನಮ್ಮ ಫಿಲ್ಮ್ ಸ್ಟಾರ್ಸ್ಗೆ, ನೀವು ಬೆಳೀರಿ, ಸಂತೋಷ, ನಾವು ಗೌರವ ಕೊಡ್ತೀವಿ ನಿಮಗೆ, ನಿಮ್ಮ ಕಲೆಗೆ ಗೌರವ ಕೊಡ್ತೀವಿ. ಸಮಾಜದ ಬಗ್ಗೆ ನೀವು ಏನೋ ಒಂದು ಕಳಕಳಿ ಮಾಡಿಕೊಂಡಿದ್ದೀರಾ, ಅದಕ್ಕೂ ನಾವು ನಮ್ಮ ನಾವು ಗೌರವ ಕೊಡ್ತೀವಿ. ಆದರೆ ನನ್ನ ಸಲಹೆ ಏನಂತ ಹೇಳಿದ್ರೆ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಇಂಥ ಒಂದು ಘೋರ ಅಪರಾಧ ನಡೆದು ಒಬ್ಬ ಅಮಾಯಕನಿಗೆ ಇಪ್ಪತ್ತು ಜನ ಸೇರಿ ಕೊಂದಿದಿರಲ್ಲ, ಇದು ಕೊನೆಯಾಗಬೇಕು. This should be the last incident. This should be the last incident. ಇನ್ನು ಮುಂದಕ್ಕೆ ಆಗಬಾರ್ದು. ಕರ್ನಾಟಕ ರಾಜ್ಯದ ಫಿಲ್ಮ್ ಇಂಡಸ್ಟ್ರಿಗೆ ಏನು ಒಂದು ಪವಿತ್ರವಾದ ಒಂದು ಹೆಸರು ಸಿಕ್ಕಿದೆ, ಅದಕ್ಕೆ ಧಕ್ಕೆ ತರಬಾರ್ದು, ಕೆಟ್ಟ ಹೆಸರು ತರಬಾರ್ದು. ನಾನು ಏನು film industry, film chamber chairman ಇದ್ದಾರೆ, ಅವರೆಲ್ಲ ನಿಮ್ಗೆ ಗೊತ್ತು. ಅವರಲ್ಲಿ ಮನವಿ, ನೀವು ಇದು ಘಟನೆ ಖಂಡಿಸಬೇಕು, ನಂಬರ್ ಒನ್. ನಂಬರ್ ಟೂ, ಈ ಕೇಸ್ನಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ನಂಬರ್ ಟೂ. ನಂಬರ್ ತ್ರೀ, ಎಲ್ಲ ಕಲಾವಿದರಿಗೆ ನೀವು ಕರೆಸಿ ಕಂಡೋಲೆನ್ಸ್ ಮೀಟಿಂಗು ನಿಮ್ಮ ಆಫೀಸ್ನಲ್ಲಿ ಮಡಿಕೊಂಡು ಯಾವ್ದಾರ ಒಂದು ಸಭಾಂಗಣಕ್ಕೆ ಕರೆದು ಎಲ್ಲರೂ ಓತ್ ತಗೋಬೇಕು, ಪ್ರಮಾಣ ಮಾಡಬೇಕು. ಇನ್ನು ಮುಂದೆ ನಮ್ಮ ಫಿಲ್ಮ್ ಸ್ಟಾರ್ಗಳಿಂದ ಯಾವುದೇ ಥರ ಇಂಥ ಘಟನೆ ಆಗಲ್ಲ, ನಾವು ಶಾಂತಿ ಕಾಪಾಡ್ತೀವಿ, ನಾವು ಪ್ರತಿಯೊಂದು ನಮ್ಮ ಲೈಫ್ನಲ್ಲಿ ಮಾದರಿಯಾಗಿ ನಾವು ಬದುಕ್ತೀವಿ. ಯಾವತ್ತೂ ಸಹ ಅವಾಚ್ಯ ಶಬ್ದಗಳನ್ನು ನಾವು ಉಪಯೋಗಿಸಲ್ಲ. ಮುಖದ ಮೇಲೆ ಯಾವಾಗ ನೋಡಿದ್ರೂ ಒಂದು ಸ್ಮೈಲ್ ಇರಬೇಕು, ನಗು ಇರಬೇಕು. ಜನ ನಿಮ್ಗೆ ಇನ್ನೊಂದು ಗೌರವ ಕೊಡ್ತಾರೆ, ಇನ್ನಷ್ಟು ಗೌರವ ಸಿಗುತ್ತೆ. ನಾವು ಮಾಡಬಾರ್ದು ಅಂತ ಈ ಪ್ರಮಾಣ ನೀವು ತಗೋಬೇಕು. ಮೊನ್ನೆ ಪಾರ್ಲಿಮೆಂಟಲ್ಲಿ ಓತ್ ತಗೊಂಡಿದ್ದಾರೆ, ಇಲ್ಲಿ ಅಸೆಂಬ್ಲಿ ಫಾರ್ಮೇಷನ್ ಆದಾಗ ಓತ್ ತಗೊಂಡಿದ್ದಾರೆ. In the name of Ishwar I take the oath, I swear in the name of God. ನೀವು ಸಹ ಈಶ್ವರನ ಹೆಸರಿನಲ್ಲಿ ಪ್ರಮಾಣ ಮಾಡಬೇಕು. ನಮ್ಮಿಂದ ಮುಂದೆ ಯಾವುದೇ ಥರ ತಪ್ಪಾಗಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಫಿಲ್ಮ್ ಇಂಡಸ್ಟ್ರಿ, ಫಿಲ್ಮ್ ಸ್ಟಾರ್ಗೆ ಸಿಕ್ಕಿರುವಂಥ ಒಂದು ಗೌರವ, ಒಂದು ಒಳ್ಳೆಯ ಹೆಸರು, ಪವಿತ್ರವಾದ ಹೆಸರಿಗೆ ನಾವು ಧಕ್ಕೆ ತರುವುದಿಲ್ಲ ಅಂತ ಒಂದು ಪ್ರಮಾಣ ಮಾಡಿಸಿ, ಇನ್ನೂ ಸಹ ಗೌರವ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ನಾನು ಥಿಯರಿಟಿಕಲ್ ಮಾತಾಡೋಕ್ಕೆ ಹೋಗಲ್ಲ, ನಾನು ಪ್ರಾಕ್ಟಿಕಲ್ ಮಾತಾಡ್ತೀನಿ. ನನಗೆ ಸಮಾಜ ಏನು ಗೊತ್ತು, ಸಮಾಜಕ್ಕೆ ಹತ್ತಿರದಿಂದ ನೋಡಿದ್ದೀನಿ, ಸಮಸ್ಯೆಗಳಿಗೆ ಹತ್ತಿರದಿಂದ ನೋಡಿದ್ದೀನಿ, ಕ್ರೈಮ್ಗೆ ಭಾಳ ಹತ್ತಿರದಲ್ಲಿ ನೋಡಿದ್ದೀನಿ, ಕ್ರೈಮ್ ನಿವಾರಣೆ ಆಗಿದೆ ಭಾಳಷ್ಟು, ಅವರ್ಸ್ನಲ್ಲಿ ಕೇಸ್ ಡಿಟೆಕ್ಟ್ ಮಾಡಿದ್ದೀನಿ. ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಒಂದು ಪೊಲೀಸರಲ್ಲಿರುವಂಥ ಸ್ಪಿರಿಟ್ ಏನಿದೆ, ವ್ಯಕ್ತಿ ದೊಡ್ಡದಲ್ಲ ನಮಗೆ, ಮುಂದೆ ಅವರು ಬರುವಂಥ ಪೀಳಿಗೆಗೆ ನಾವು ಒಂದು ಪಾಠ ಹೇಳ್ಕೊಡ್ಬೇಕು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಕಾಮಾಕ್ಷಿ ಪಾಳ್ಯದವರೆಲ್ಲ. ನೀವು ಕೆಲವು ಅನ್ನೆಸರಿ ಸಬ್ಜೆಕ್ಟ್ ಎತ್ಕೊಳ್ತೀರಾ. ಓ, ಶಾಮಿಯಾನ ಹಾಕ್ಕೊಂಡಿದ್ದಾರೆ. ಶಾಮಿಯಾನ ಪೊಲೀಸರು ಹಾಕಿರೋದು ಇಂಟ್ರಾಗೇಷನ್ ನಡೀತಾ ಇದೆ. ಯಾರು ಬಂದು ಮಿಸ್ಚೀಫ್ ಮಾಂಗರ್ಸು ಫೋಟೋ ತಗೋಬೋದು. ಮೊದಲು ಒಬ್ಬರಿಬ್ಬರ ಹತ್ರ ಕ್ಯಾಮ್ರಾ ಇರ್ತಾ ಇತ್ತು, ಈಗ ಪ್ರತಿಯೊಬ್ಬನ ಕೈನಲ್ಲಿದೆ. ಅದು ರೆಕಾರ್ಡ್ ಮಾಡಿಕೊಂಡು ಲೀಕ್ಔಟ್ ಮಾಡಿದಾಗ ನಮ್ಮ ಇನ್ವೆಸ್ಟಿಗೇಷನ್ ಧಕ್ಕೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅದೇ ಒಂದು ಸಬ್ಜೆಕ್ಟ್ ತಗೊಳಕ್ಕೆ ಹೋಗಬೇಡಿ. ಪಾಪ ನಿಮಗೆ ಭಾಳ ಜನರಿಗೆ ಗೊತ್ತಿಲ್ಲ. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಿ, ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡಲಿ, ಆನ್ ಟೈಮ್ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಲಿ. ಚಾಲೆಂಜ್ ತಗೊಂಡು ಈ ಕೇಸ್ನಲ್ಲಿ ನೀವು ಕನಿಷ್ಠ ಕನಿಷ್ಠ ಜೀವಾವಧಿ ಶಿಕ್ಷೆ ತಗೋಬೇಕು. ಸಮಾಜ ಇಂಪಾರ್ಟೆಂಟು, ಸಮಾಜ ಉಳಿಬೇಕು. ದರ್ಶನ್ ಅಂತವ್ರು ಬರ್ತಾರೆ, ದರ್ಶನ್ ಅಂತವ್ರು ಹೋಗ್ತಾರೆ. ಇದು ನನ್ನ ಸಲಹೆ. ನಾನು ನಮ್ಮ ಫಿಲ್ಮ್ ಇಂಡಸ್ಟ್ರಿಯ ಗೌರವಾನ್ವಿತ ಕಲಾವಿದರು ಕೊಡ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ. ನಾನು ಒಬ್ಬ ನಿಮ್ಮ ತಮ್ಮ, ಕರ್ನಾಟಕ ರಾಜ್ಯದ ಒಬ್ಬ ಕನ್ನಡಿಗ, ಇದೇ ಭೂಮಿಯಲ್ಲಿ ಹುಟ್ಟಿ ಬೆಳೆದಿದ್ದೀನಿ. ಈ ನಮ್ಮ ರಾಜ್ಯದ ಬಗ್ಗೆ ನನಗೆ ಅತಿ ಗೌರವ ಇದೆ. ದಯವಿಟ್ಟು ನನ್ನ ಸಲಹೆ ಮುಂದೆ ನಿಮ್ಮ ನಿಜವಾದ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಿ ನಾನು ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ.
Thank you sir, ಧನ್ಯವಾದಗಳು.